Suresh Babu ಅವರು ಆರಂಭಿಕ ಡಿಸ್ಕಷನ್ನಲ್ಲಿ ಒಂದು ಮಾತು ಹೇಳಿದ್ರು, ಯಾವ ಮಾಧ್ಯಮನೂ ನಮಗೆ ಹಿಂಗೊಂದು ದುರಂತ ಆಗಬಹುದು ಅಂತ ಹೇಳಿರ್ಲಿಲ್ಲ ಅಂತ. ಸಾರಿ ಸರ್, ಅದಕ್ಕೆ ಅಂತ ನಿಮ್ಮ ಗುಪ್ತಚರ ಇಲಾಖೆ ಇದೆ, ಪೊಲೀಸ್ ಇಲಾಖೆ ಇದೆ. ಸರ್ಕಾರ ಮತ್ತು ಗುಪ್ತಚರ ಇಲಾಖೆ ಮತ್ತು ಪೊಲೀಸ್ ಇಲಾಖೆಗೆ ಸಾರ್ವಜನಿಕರು ದುಡ್ಡು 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 ಸಂಬಳದ ರೀತಿಯಲ್ಲಿ ಕೊಡ್ತಾರೆ. ಅವರವರ ಜವಾಬ್ದಾರಿನ ಅವರವರು ನಿಭಾಯಿಸಬೇಕು. ಇಷ್ಟು ಕೆಟ್ಟದಾಗಿ ಸರ್ಕಾರ ವ್ಯವಸ್ಥೆ ಮಾಡುತ್ತೆ ಅನ್ನೋ ಸಣ್ಣ ಅಂದಾಜು ಮಾಧ್ಯಮಗಳಿಗೆ ಇದ್ದಿದ್ದಿದ್ರೆ ನಾವು ಲಿಸ್ಟ್ ಕೊಟ್ಟು ಬಿಡ್ತಾ ಇದ್ವಿ, ಯಾವಾಗ ಏನೇನು ಯಾವ ರೀತಿ ವ್ಯವಸ್ಥೆ ಮಾಡಬೇಕು ಅನ್ನೋದು. ನಮಗೆ ನಿಮ್ಮ ಮೇಲೆ ನಂಬಿಕೆ ಇತ್ತು, ಅಪನಂಬಿಕೆ ಇರಲಿಲ್ಲ. ಸರ್ಕಾರ ಏನೋ ಮಾಡುತ್ತೆ ಅಂತ ಅಂದ್ಕೊಂಡಿದ್ವಿ, ಏನೋ ಮಾಡ್ತು. ನಿವೃತ್ತ ಪೊಲೀಸ್ ಅಧಿಕಾರಿ ಬಸವರಾಜ್ ಮಾಲಗತ್ತಿ ಅವರು ನಮ್ಮನ್ನ ಜಾಯ್ನ್ ಆಗಿದ್ದಾರೆ. ಸರ್, ಇಷ್ಟು ಕ್ರೌಡನ್ನ ನಾನು ವಿಧಾನಸೌಧದ ಮುಂದೆ ನೋಡಿಲ್ಲ ಸರ್. ನನಗೆ ಬುದ್ಧಿ ಬಂದಾಗಿಂದ ನಾನು ನೋಡ್ಲಿಲ್ಲ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಅದೊಂದು, ನಾನು ಬೆಳಗ್ಗೆಯಿಂದನೂ ಹೇಳ್ತಾ, ಅದೊಂದು ಕಿಷ್ಕಿಂದೆ ರಸ್ತೆ, ಎಷ್ಟು ಟ್ರಾಫಿಕ್ ಆಗುತ್ತೆ ಅಂದ್ರೆ ಬೇಸತ್ ಹೋಗುತ್ತೆ. ಅಲ್ಲಿ ಏನಾದರೂ ಏನಾದರೂ ಗೇಮ್ ಇತ್ತು ಅಂದ್ರೆ, ಅಂದ್ರೆ ಕ್ರಿಕೆಟ್ ಇತ್ತು ಅಂದ್ರೆ ಮುಗೀತು ಕಥೆ. ಅಂಥ ಜಾಗದಲ್ಲಿ ಒಂದು ಆಂಬ್ಯುಲೆನ್ಸ್ ವ್ಯವಸ್ಥೆ ಇಲ್ಲ, ಒಂದು ಸ್ಟ್ರೆಚರ್ ವ್ಯವಸ್ಥೆ ಇಲ್ಲ, ಒಂದು ಬ್ಯಾರಿಕೇಡ್ ವ್ಯವಸ್ಥೆ ಇಲ್ಲ. ಹೆಂಗೆ ಸರ್ ಒಂದು ವ್ಯವಸ್ಥೆ ಹಿಂಗೆ ಮಾಡೋದು? ಹೆಂಗೆ ಅರೇಂಜ್ಮೆಂಟ್ ಆಗತ್ತೆ? ಪೊಲೀಸರ ಮೇಲೆ ಜನಸಾಮಾನ್ಯರು ಆಬ್ವಿಯಸ್ಲಿ ಹೇಳ್ತಿದ್ದಾರೆ, ಬೀದಿಯಲ್ಲಿ ನಿಂತು ಕಾಯ್ತಾ ಇದ್ದ ಪೊಲೀಸ್ ಪೇದೆ ಮೇಲೆ ನಾನೇನು ಹೇಳೋದಕ್ಕೋಗಲ್ಲ, he has done his job perfectly. ಆದ್ರೆ ಉನ್ನತ ಅಧಿಕಾರಿಗಳೇನ್ ಮಾಡ್ತಾ ಇದ್ರು? ಸರ್ಕಾರ ಏನ್ ಮಾಡ್ತಾ ಇತ್ತು?
ಇದು ಯಾವುದೇ ಪೂರ್ವಭಾವಿ ಸಿದ್ಧತೆ ಇಲ್ಲದೆ ದಿಢೀರಾಗಿ ಪ್ರೋಗ್ರಾಮನ್ನು ಯಾಕೆ ಫಿಕ್ಸ್ ಮಾಡಿದ್ರು ನಮಗೆ ಅರ್ಥ ಆಗ್ತಾ ಇಲ್ಲ. ಬಟ್ ಯಾವುದೇ ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕಾದ್ರೆ ಎಲ್ಲ ಆಫೀಸರ್ಸ್ ಮೀಟಿಂಗ್ ಕರೆದು ಕನ್ಸಲ್ಟ್ ಮಾಡಿ ಎಷ್ಟು ಜನ ಸೇರ್ತಾರೆ, ಏನಾದರೂ ಸಮಸ್ಯೆ ಆಗೋದಿದೆಯಾ, ನಿಮಗೇನು ಸಮಸ್ಯೆ ಇದೆ, ಯಾವ ರೀತಿ ನೀವು ಬಂದೋಬಸ್ತ್ ಮಾಡ್ತೀರಿ, ಎಷ್ಟು ಜನ ಸೇರಿಸ್ಬೋದು, ಇನ್ಫ ಇಂಟೆಲಿಜೆನ್ಸ್ ಇನ್ಫಾರ್ಮೇಷನ್ ಏನಿದೆ, ಪ್ರತಿಯೊಂದನ್ನು ವಿಚಾರಣೆ ಮಾಡಿ ಕೊನೆಗೆ ಡೇಟನ್ನು ಫಿಕ್ಸ್ ಮಾಡಿ ಅವರು ಸಲಹೆ ತಗೊಂಡು ಯಾವ ಜಾಗದಲ್ಲಿ ಪ್ರೋಗ್ರಾಮ್ ಮಾಡಿದ್ರೆ ಸರಳ ರೀತಿಯಲ್ಲಿ ನಡೀತದೆ. ಇದು ಲಕ್ಷಗಟ್ಟಲೆ ಜನ ಸೇರುವಂಥ ಜಾಗದಲ್ಲಿ, ಸೇರುವಂಥ ಸ್ಥಳದಲ್ಲಿ ಮಾಡುವಂಥ ಫಂಕ್ಷನ್ನ. ಓಪನ್ ಸ್ಪೇಸ್ ಇದೆ ನಮ್ಮಲ್ಲಿ, ಮಹಾರಾಜರ ಪುಣ್ಯದಿಂದ ಓಪನ್ ಗ್ರೌಂಡ್ ಇದೆ. ಆ ಗ್ರೌಂಡ್ನಲ್ಲಿ ಐದು ಲಕ್ಷಕ್ಕೆ ಹತ್ತು ಲಕ್ಷ ಸೇರಿದ್ರು ಏನೂ ಸಮಸ್ಯೆ ಆಗೋದಿಲ್ಲ, ಯಾವುದೂ ತುಳಿತಕ್ಕೆ ಆಸ್ಪದ ಇಲ್ಲ, ಯಾವುದೇ ಸಫಕೇಶನ್ ಆಗೋದಿಲ್ಲ, ಏನೂ ಆಗೋದಿಲ್ಲ. ಓಪನ್ ಏರಿಯಾ ಇದ್ದಂಗೆ ಅದು. ಆ ಹಂತದಲ್ಲಿ ಮಾಡೋದು ಬಿಟ್ಟು ಈ ಥರ ಕಾರ್ಯಕ್ರಮದಲ್ಲಿ ಅದು ಹೇಳ್ತಾರೆ ಜವಾಬ್ದಾರಿತ ಸ್ಥಾನದಲ್ಲಿ ಇದ್ದವರು ಅದು ನಮ್ಮ ಸರ್ಕಾರಿ ಫಂಕ್ಷನ್ ಇಲ್ಲಿದೆ, ಆದರೂ ನಮಗೆ ಸಂಬಂಧ ಇಲ್ಲ. ಸಂಬಂಧ ಇಲ್ಲ ಅಂದರೆ ಅದು ಏನು ಸ್ಟೇಡಿಯಂ ಏನು ಮಹಾರಾಷ್ಟ್ರದಲ್ಲಿದೆಯಾ, ಡೆಲ್ಲಿಯಲ್ಲಿ ಡೆಲ್ಲಿಯಲ್ಲಿದೆಯಾ?
ಹೈದರಾಬಾದಲ್ಲಿ ಇದೆಯಾ?
ಸಿ ಆ ಸ್ಟೇ ಅವ್ರಿಗೂ ಅವ್ರ ಮೇಲೂ ಎಫ್ ಐ ಆರ್ ಮಾಡೋಕೆ ಮೊದಲು ಯಾರೋ ಆರ್ಗನೈಸರ್ಸ್ ಇದ್ದಾರೆ, ಇವ್ರು ಸಂಬಂಧ ಇಲ್ಲ ಅಂದರೆ ಆರ್ಗನೈಸೇಷನ್ ಎಫ್ ಐ ಆರ್ ಮಾಡಲಿ. ಇಲ್ಲಿವರೆಗೆ ಯಾಕೆ ಎಫ್ ಐ ಆರ್ ಮಾಡಿಲ್ಲ?
ಆಗಿದೆ ಸರ್, ಈಗ ಜಸ್ಟ್ ಆಗಿದೆ, ಈಗ
ಹನ್ನೊಂದು ಜನ ಸತ್ತಿದ್ದಾರೆ.
ದೂರ್ ಕೊಟ್ಟ ಮೇಲೆ ದೂರ್ ಕೊಟ್ಟ ಮೇಲೆ ದೂರ್ ಕೊಟ್ಟ ಮೇಲೆ ಸರ್, ವಾ ಸರ್ಕಾರ
ಜಸ್ಟ್ ಆಗಿದೆ. ಆರ್ ಸಿ ಬಿ ಮೇಲೂ ಆಗಿದೆ, ಕೆ ಎಸ್ ಸಿ ಎ ಮೇಲೂ ಆಗಿದೆ.
ಎಲ್ಲಿ ಮೇಡಮ್? ಇದರಲ್ಲೇ ಹೈಕೋರ್ಟ್ನಲ್ಲಿ ಮಾಡಿದ್ದಾರೆ,
ಮಾಡಿದ್ದಲ್ಲ, ದೂರ್ ಕೊಟ್ಟ ಮೇಲೆ ಮಾಡಿರೋದು. ಹಾ,
ಹ್ಮ್ ಹ್ಮ್
ಹೈಕೋರ್ಟ್ನಲ್ಲಿ ಪಿ ಐ ಎಲ್ ಮಾಡಿದ್ದಾರೆ. ಪೊಲೀಸ್ ಸ್ಟೇಷನ್ದಲ್ಲಿ ಯಾಕೆ ಎಫ್ ಐ ಆರ್ ಆಗಲಿಲ್ಲ? ಹನ್ನೊಂದು ಮಂದಿ ಸತ್ತಿದ್ರಲ್ಲ, ಹೊಣೆ ಯಾರು ಅದಕ್ಕೆ? ನಾವು ಯಾರು ಹಾಕೋದಿಲ್ಲ ಕೇಸು. ಯಾರು ಮೊನ್ನೆ ನೋಡಿ ಹೈದ್ರಾಬಾದ್ನಲ್ಲಿ ಯಾವನೊಬ್ಬ ಆ್ಯಕ್ಟರ್ ಹಿಡಿದು ಅರೆಸ್ಟ್ ಮಾಡಿ ಹಾಕ್ಲಿಲ್ವಾ?
ಅಲ್ಲು ಅರ್ಜುನ್
ಅಲ್ಲು ಅರ್ಜುನ್.
ಅವನದೇನು ಅವನದೇನು ಜವಾಬ್ದಾರಿ ಇತ್ತು ಅದರಲ್ಲಿ? ಆದರೂ ಅರೆಸ್ಟ್ ಮಾಡಿ ಒಳಗೆ ಕಳಿಸಿದ್ರು. ಸೊ ಇಲ್ಲಿ ಯಾಕೆ ಮಾಡಲಿಲ್ಲ? ಇವರೇನು ಪುಕ್ಸಟ್ಟೆ ಮಾಡೋದಿಲ್ಲ ಅವರು. ಇಷ್ಟು ನೋಡಿ, ಇಷ್ಟು ಸೊಕ್ಕಿನವರಿದ್ದಾರೆ ಅವರು. ಇವರು ಕ್ರಿಕೆಟ್ ಅಸೋಸಿಯೇಷನ್ದವರು, ಅವ್ರ ಜಗತ್ತಿನಲ್ಲೇ ಶ್ರೀಮಂತ ಸಂಸ್ಥೆ. ಅವ್ರಿಗೆ ಇನ್ಕಮ್ ಟ್ಯಾಕ್ಸ್ ಇಲ್ಲ, ಯಾವುದೇ ಜಿ ಎಸ್ ಟಿ ಇಲ್ಲ, ಸರ್ಕಾರದವರು ಪುಕ್ಸಟ್ಟೆ ಜಾಗ ಕೊಡಬೇಕು ಸ್ಟೇಡಿಯಂ ಕಟ್ಟೋಕ್ಕೆ. ಇಷ್ಟೆಲ್ಲ ಮಾಡಿ ಅವರೇನು ದೇಶದ ದೇಶದ ಜೊತೆಗೆ ಆಟ ಆಡಿದ್ರೆ ಓಕೆ, ದೇಶಭಕ್ತಿ, ದೇಶದ ಪ್ರೇಮ ಬರ್ತದೆ. ಇದು I P L commercial business, total business. This is gain for ಇದು ಗೇಮ್, ಇದು ಗ್ಯಾಮ್ಲಿಂಗ್, ಇದು ನಥಿಂಗ್ ಬಟ್ ಗ್ಯಾಮ್ಲಿಂಗ್.
ಗ್ಯಾಂಬ್ಲಿಂಗ್
ಇಪ್ಪತ್ತೈದು ಮೂವತ್ತು ಕೋಟಿ ಖರ್ಚು ಮಾಡ್ತಾರೆ, ಖರ್ಚು ಮಾಡಿ ಅವ್ರಿಗೆ ಖರೀದಿ ಮಾಡ್ತಾರೆ, ಅವ್ರಿಗೆ ಇವ್ರು ಪರ್ಮಿಷನ್ ಕೊಡ್ತಾರೆ. ಅವ್ರಿಗೆ ಯಾಕೆ ಹೊಣೆಗಾರ ಆಗಬಾರ್ದು?
ಸರ್
ಬರೀ ಐದು ಲಕ್ಷ ಕೊಡ್ತಾರೆ ಸತ್ರೆ, ಇವರು ಕೋಟಿಗಟ್ಟಲೆ ದುಡ್ಡು ಇವ್ರು ಮಾಡ ಇವ್ರು ಮಾಡ್ತಾರೆ.
ಸರ್ ಹಿಂದಿನ ರಾತ್ರಿ ಪೊಲೀಸ್ ಸಿಸ್ಟಮ್ ವಾಸ್ ಎಕ್ಸಾಸ್ಟೆಡ್.
ಅದೇ ಮೇಡಮ್ ನಾನು ಹೇಳ್ತಾ ಇರೋದು, ಇಡೀ ರಾತ್ರಿ ಐದು ಗಂಟೆವರೆಗೂ ರಾತ್ರಿ ಬಂದೋಬಸ್ತ್ ಮಾಡಿದ್ವಿ ಪೊಲೀಸರು.
ಸಾವಿರಾರು ಜನ, ಲಕ್ಷಾಂತರ ಜನ ಬೀದಿಯಲ್ಲಿ ಇಡೀ ರಾತ್ರಿ ಪೊಲೀಸರು ನಿದ್ದೆ ಮಾಡಿಲ್ಲ.
ಡ್ಯೂಟಿ ಡ್ಯೂಟಿ ಮಾಡಿದ್ದಾರೆ.
ಐದು ಗಂಟೆವರೆಗೂ, ರಾತ್ರಿ ಐದು ಗಂಟೆವರೆಗೂ. ಅವಾಗೇ ಗೊತ್ತಾಗಿದೆ ಎಷ್ಟೊಂದು ಜನಗಳಿದ್ದಾರೆ, ಈಗ ಯಾವ ರೋಡ್ನಲ್ಲಿ ಎಲ್ಲ ಎಷ್ಟು ಜನ ಸೇರಿದ್ರು, ಪ್ರತಿಯೊಂದು ಮಾಹಿತಿ ಪೊಲೀಸರಿಗಿದೆ. ಇದನ್ನು ಸ್ವಲ್ಪ ಪೊಲೀಸರಿಗೆ ಕನ್ಸಲ್ಟ್ ಮಾಡಿ ಒಂದು ಮೀಟಿಂಗ್ ಮಾಡಿ ಒಂದು ನಾಲ್ಕೈದು ದಿವಸ ಟೈಮ್ ತಗೊಂಡು.
ಪೊಲೀಸ್ ಆಫೀಸರ್ಸ್ ಅಲ್ಲ ಸರ್, ಪೊಲೀಸ್ ಆಫೀಸರ್ಸ್ ಏನ್ ಹೇಳಲ್ವಾ ಸಿ ಎಂಗಾಗ್ಲಿ ಡಿ ಸಿ ಎಂಗಾಗ್ಲಿ ಸರ್ ಆಗೋದಿಲ್ಲ ಸರ್ ಅಂತ?
ಮೇಡಮ್ ನೋಡಿ, ನಾವು
ಸಿ ಬಂದ್ ಬಲ್ಲ ಮೂಲಗಳಿಂದ ಬಂದಿರೋ ಆಫ್ the record information ನಾವು ಹೇಳಿದ್ವಿ ನಮ್ಮ ಕೈಲಿ ಆಗೋದಿಲ್ಲ ಅಂತ, ಆದ್ರೆ ಒತ್ತಡ ಮಾಡಿ ನಮ್ಮ ಕೈಲಿ ಕೆಲಸ ಮಾಡಿದ್ರು ಅಂತ.
ಮೇಡಮ್ ಇವ್ರಿಗೆ ತಾಕತ್ತಿಲ್ಲ, ಇವ್ರಿಗೆ ತಾಕತ್ತಿಲ್ಲ, ರೈಟಿಂದ ಕೊಡಬೇಕು, ಮಾಡಬಾರ್ದಂತ.
ಹಾ
ರೈಟಿಂದ ಕೊಡಲಿ, ಯಾಕೆ ಕೊಡಬಾರ್ದು? ರೈಟಿಂಗ್ನಲ್ಲಿ ಮಾಡಿದ್ರೆ ಅನಾಹುತ ಸಂಭವಿಸ್ತದೆ, ಅದಕ್ಕೆ ನಾವು ಜವಾಬ್ದಾರ. ನೋಡಿ ನೋಡಿ ಹೇಳೋದ್ರು ಕನ್ವಿನ್ಸ್ ಮಾಡೋದ್ರಲ್ಲಿ ಇರ್ತದೆ. ನೋಡಿ ಸರ್, ಇದು ಏನಾದರೂ ಅನಾಹುತ ಆದರೆ ಸರ್ಕಾರಕ್ಕೂ ಕೆಟ್ಟ ಹೆಸರು, ನಮಗೂ ಕೆಟ್ಟ ಹೆಸರು, ಬೇಡ, ಒಂದು ನಾಲ್ಕೈದು ದಿವಸ ವೇಟ್ ಮಾಡಿರಿ, ಯಾವ್ದಾದ್ರು ಆರಾಮಿರುವಂಥ ಜಾಗದಲ್ಲಿ ಫಿಕ್ಸ್ ಮಾಡಿ ಮಾಡೋಣ ಅಂತ ಸಲಹೆ ಕೊಟ್ಟಿದ್ರೆ ಅವ್ರು ಮಾಡ್ಬೋದಾಗಿತ್ತು. ಅವ್ರು ಏನು ನಡೀತು, ಏನು ಡಿಸ್ಕಷನ್ ನಡೀತು ಯಾರಿಗೂ ಗೊತ್ತಿಲ್ಲ.
ಹ್ಮ್ ರಮೇಶ್ ಬಾಬು ಅವರೇ,
ಈಗ ನೋಡಿ, ಇಷ್ಟು ಇಂಥ ದುರ್ವ್ಯವಸ್ಥೆ. ನಾನು ಇಲ್ಲಿ ಮೂರು ಡಿವಿಷನ್ ಮಾಡಿದ್ದೀನಿ ಡಿ ಸಿ ಪಿ ಆಗಿ ಬೆಂಗಳೂರು ಸಿಟಿಯಲ್ಲಿ. ನಾನೊಂದು ಇಪ್ಪತ್ತು ಸಲ ಅಲ್ಲಿ ಬಂದೋಬಸ್ತ್ ಮಾಡಿದ್ದೀನಿ ಚಿನ್ನಸ್ವಾಮಿ ಸ್ಟೇಡಿಯಲ್ಲಿ. ಬರೀ ನೀವು ಹೇಳ್ದಂಗೆ ಮೂವತ್ತೈದು ಸಾವಿರ ಜನ ಕೆಪಾಸಿಟಿ, ಸುಮಾರು ಒಂದು ಎಂಬತ್ತು ಎಪ್ಪತ್ತು ಸಾವಿರ ಜನ.
ಅಪ್ಲಿಕೇಶನ್ ಆಫ್ ಮೈಂಡ್ ಇರಲಿಲ್ಲ ಮಲ್ಗತ್ತಿಯವರು. ಇಡೀ ಇದನ್ನು ನೋಡಿದರೆ ಸರ್ಕಾರದ ಕಡೆಯಿಂದಾಗಲಿ ಪೊಲೀಸ್ ಅಧಿಕಾರಿಗಳ ಕಡೆಯಿಂದಾಗಲಿ ಅಪ್ಲಿಕೇಶನ್ ಆಫ್ ಮೈಂಡೇ ಕಾಣಲಿಲ್ಲ. ಅಂದರೆ ಬೆಳಿಗ್ಗೆ ಜಾ ಜಾವದವರೆಗೆ ಅಭಿಮಾನಿಗಳು ಹುಚ್ಚೆದ್ದು ಕುಣಿತಾ ಇದ್ದಾರೆ. ನೀವು ತಕ್ಷಣಕ್ಕೆ ಬೆಳಗ್ಗೆ ಯಾರಾದರೂ ಟ್ವೀಟ್ ಹಾಕ್ತಾರೆ ಆರ್ ಸಿ ಬಿ ಅವರು, ಇಲ್ಲ ನಾವು ಒಂದು ವಿಕ್ಟ್ರಿ ಪರೇಡ್ ಮಾಡ್ತೀವಿ ಅಂತ. ಸರ್ಕಾರಕ್ಕೂ ಮತ್ತು ಆರ್ ಸಿ ಬಿಗೂ ತಾಳಮೇಳ ಕಾಣಲಿಲ್ಲ.
ಇಲ್ಲ ಬ್ರದರ್, ಇದು ಏನಾಗಿದೆ
ಆಮೇಲೆ ನನಗೆ ಒಂದು ಅರ್ಥ ಆಗದೇ ಇರೋ ಸಂಗತಿ ಅಂತಂದರೆ,
ಪ್ರಶಾಂತ್, ಇನ್ ಬಿಟ್ವೀನ್ ನಾನು ಮತ್ತೆ ನಾನು ಕನ್ಫರ್ಮ್ ಮಾಡ್ಕೊಂಡೆ, ಅಂದ್ರೆ R C B pre planned ಇತ್ತಾ ಇದು ಅಂತ. ವಿರಾಟ್ ಕೊಹ್ಲಿ ಕೈಗೆ ಮೈಕ್ ಸಿಕ್ಕ ತಕ್ಷಣ, ಏನು ಆರ್ ಸಿ ಬಿ ಮ್ಯಾಚ್ನ ಗೆದ್ದ ತಕ್ಷಣ ಮೈಕ್ ಸಿಗತ್ತೆ. ಮೈಕ್ ಸಿಕ್ಕ ತಕ್ಷಣ ನೆಕ್ಸ್ಟ್ ಡೇ ನಾವು ಬೆಂಗಳೂರಲ್ಲಿ ಇರ್ತೀವಿ ಅಂತ ವಿರಾಟ್ ಕೊಹ್ಲಿ ಹೇಳಿದ್ದಾರೆ. ನಾನು ಮತ್ತೆ ಮತ್ತೆ ಅದನ್ನು ಕನ್ಫರ್ಮ್ ಮಾಡ್ಕೊಂಡು ಈ ಮಾತು ಹೇಳ್ತಾ ಇದ್ದೀನಿ. So plan was there, R C ಬಿಯ plan ಇತ್ತು. ಅದು ಕೆ ಎಸ್ ಸಿ ಎಗೆ ಅವ್ರು ಹೇಳಿರ್ಲಿಲ್ವಾ, ಸರ್ಕಾರಕ್ಕೆ ಹೇಳಿರ್ಲಿಲ್ವಾ ಅನ್ನೋದು ಪ್ರಶ್ನೆ.
ಅಲ್ಲ ನೋಡಿ, ನೀವು ಏನೇ ಪ್ಲ್ಯಾನ್ ಇದ್ದರೂ ಕೂಡ ಸೆಕ್ಯೂರಿಟಿ ಅಪ್ಯಾರಟಸ್ಸನ್ನು ನೀವು ಹೇಗೆ ಮ್ಯಾನೇಜ್ ಮಾಡ್ತೀರಿ ಅನ್ನೋದು ಭಾಳ. ನಿಮಗೆ ಇಡೀ ಇದರಲ್ಲೇನು ಕ್ರೌಡ್ ಮ್ಯಾನೇಜ್ಮೆಂಟನ್ನು ಒಂದು ಆಂಟಿಸಿಪೇಟ್ ಮಾಡಲಿಲ್ಲ ಸರ್ಕಾರ ಇರಲಿ, ಪೊಲೀಸರಿರಲಿ, ಕೆ ಎಸ್ ಸಿ ಎ ಇರಲಿ, ಆರ್ ಸಿ ಬಿ ಇರಲಿ, ಯಾರೂ ಕೂಡ ಇಷ್ಟೊಂದು ದೊಡ್ಡ ಕ್ರೌಡ್ ಬರುತ್ತೆ ಅಂತಕ್ಕಂಥದ್ದನ್ನು ಆಂಟಿಸಿಪೇಟ್ ಮಾಡಿದ ಮೇಲೆ ಅದಕ್ಕೆ ಸೆಕ್ಯೂರಿಟಿ ವಾಸ್ ಇನ್ ಪ್ಲೇಸಾ ಅಂತಕ್ಕಂಥದ್ದು ಒಂದು
ಎಸ್ ಎಸ್ ಅದೇ
ಸರ್, ನಾನು ಹೇಳ್ತಾ ಇರೋದು
ಬಹುದೊಡ್ಡ ಪ್ರಶ್ನೆ.
ಅದೇ ಕ್ವಶನ್.
ಟಿಕೆಟ್ ಕೊಟ್ಟರೆ ಅಷ್ಟೊಂದು ಗಲಾಟೆ ಆಗ್ತಿರ್ತದೆ. ಇದು ಪುಗ್ಸಟ್ಟೆ ಫಂಕ್ಷನ್ನು.
ಆಮೇಲೆ ಇನ್ನೊಂದು ಬಹಳ ಎರಡು ಸಂಗತಿಗಳಿವೆ ಇಲ್ಲಿ.
ಪುಗ್ಸಟ್ಟೆ ಫಂಕ್ಷನ್ ಅಂದ್ರೆ ಎಷ್ಟು ಜನ ಸರಕ್ಕಿಲ್ಲ. ಮೊದಲು ಮೊದಲು ಮೆರವಣಿಗೆ ಅಂದರು, ಜನ ರಸ್ತೆಯಲ್ಲಿ ಬಂದು ನಿಂತ್ಕೊಂಡ್ರು.
ಒಂದು, ನೀವು ಇದು ಚರ್ಚೆ ವಿಷಯ ಇದೆ.
ಆಮೇಲೆ ಮೆರವಣಿಗೆ ಕ್ಯಾನ್ಸಲ್ ಅಂದರು. ರಸ್ತೆಯಲ್ಲಿ ನಿಂತಂಥ ಜನ ಆ ಕಡೆ ಅರ್ಧ ಕಡೆ ವಿಧಾನಸೌಧಕ್ಕೆ ಹೋದ್ರು, ಈ ಕಡೆ ಅರ್ಧ ಕಡೆ ಜನ ಈ ಕಡೆ ಬಂದರು ಸ್ಟೇಡಿಯಂ ಕಡೆ.
ಬಹಳ ಮೇಲ್ನೋಟಕ್ಕೆ ಕಾಣೋದೇನೆಂದ್ರೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು ಆರ್ ಸಿ ಬಿಯ ಗೆಲುವಿನಲ್ಲಿ ನಾವು ಭಾಗಿಯಾಗಬೇಕು ಅಂತಕ್ಕಂಥ ಉತ್ಸಾಹದಲ್ಲೇ ಇದ್ರು ಹೊರತು ಇಷ್ಟು ಜನ ಸೇರ್ತಾ ಇದ್ದಾರೆ, ನಾವೇನು ಪ್ರಿಪ್ರೇಷನ್ ಮಾಡಿದ್ದೀವಿ, ಪೊಲೀಸ್ ಅಧಿಕಾರಿಗಳು ಏನು ಮಾಡಿದ್ದಾರೆ, ಅದರ ಉಸ್ತುವಾರಿಯನ್ನು ನಾವು ವಹಿಸ್ತಾ ಇದ್ದೀವಿ ಅಂತಕ್ಕಂಥದ್ದು ಅದು ಎಲ್ಲೂ ಕಾಣಲಿಲ್ಲ.
ಇಷ್ಟೆಲ್ಲ ಬಂದು ಒಮ್ಮೆಲೆ ರಶ್ ಆಗ್ಬಿಡ್ತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.